Lok Sabha ಚುನಾವಣೆಗೆ ಭರ್ಜರಿ ತಯಾರಿಗಳು ನಡೀತಾ ಇವೆ. BJP ಈಗಾಗಲೇ ತನ್ನ ಅಭ್ಯರ್ಥಿಗಳ ಮೊದಲ ಪಟ್ಟಿಯನ್ನ ಕೂಡ ರಿಲೀಸ್ ಮಾಡಿದೆ. ಈಗ ಎರಡನೇ ಪಟ್ಟಿಯಲ್ಲಿ ಕರ್ನಾಟಕದ ಅಭ್ಯರ್ಥಿಗಳ ಹೆಸರನ್ನ ಘೋಷಣೆ ಮಾಡಲಾಗುತ್ತೆ. ಈ ಸಂಬಂಧ ಈಗ ರಾಜ್ಯ BJP ನಾಯಕರ ಜೊತೆ ಹೈಕಮಾಂಡ್ ಕೋರ್ ಕಮಿಟಿ ಸಭೆಯಲ್ಲಿ ಚರ್ಚೆ ಮಾಡ್ತಾ ಇದೆ. ಅಭ್ಯರ್ಥಿಗಳನ್ನ ಫೈನಲ್ ಮಾಡೋ ನಿಟ್ಟಿನಲ್ಲಿ ಭಾರಿ ಚರ್ಚೆಗಳಾಗ್ತಾ ಇದೆ. ಇನ್ನು ಬಹಳ ಕುತೂಹಲಕಾರಿ ಕ್ಷೇತ್ರವಾಗಿರೋ Kodagu-Mysore ಲೋಕಸಭಾ ಕ್ಷೇತ್ರಕ್ಕೆ Pratap Simha ಜೊತೆಗೆ ಇನ್ನೊಂದು ಹೆಸರು ಕೇಳಿ ಬರ್ತಾ ಇದೆ. Pratap Simha ಅವರ ಬದಲಿಗೆ yaduveer wadiyar ಅವರನ್ನ ಕಣಕ್ಕಿಳಿಸಿದರೆ ಹೇಗೆ ಅನ್ನೋ ಚರ್ಚೆಗಳು ನಡೀತಾ ಇವೆ ಎನ್ನಲಾಗಿದೆ. Mysore ಕ್ಷೇತ್ರಕ್ಕೆ ಹೊಸ ಹೆಸರನ್ನ ರಾಜ್ಯ BJP ನಾಯಕರು ಪ್ರಸ್ತಾಪ ಮಾಡಿದ್ದಾರೆ. Pratap Simha ಹೆಸರಿನ ಜೊತೆಗೆ ಮಹಾರಾಜ yaduveer ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರ ಹೆಸರು ಮುಂಚೂಣಿಗೆ ಬಂದಿದೆ. ಅವರನ್ನ ರಾಜಕೀಯಕ್ಕೆ ಕರೆತರೋದಕ್ಕೆ BJP ಚಿಂತನೆ ಮಾಡ್ತಾ ಇದೆ. ಶತಾಯಗತಾಯ Mysore ಕ್ಷೇತ್ರಕ್ಕೆ yaduveer ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರನ್ನ BJP ಅಭ್ಯರ್ಥಿಯನ್ನಾಗಿಸೋದಕ್ಕೆ ಕಸರತ್ತು ನಡೀತಾ ಇದೆ. ಈ ಮೂಲಕ ಹೊಸ ಮುಖವನ್ನ ಪರಿಚಯಿಸಿದಂತಾಗುತ್ತೆ ಅನ್ನೋ ನಿಟ್ಟಿನಲ್ಲಿ yaduveer ಹೆಸರು ಬುಧವಾರ ನಡೆದ ಸಭೆಯಲ್ಲಿ ಚರ್ಚೆಗೆ ಬಂದಿದೆ. ಹಾಲಿ ಸಂಸದ Pratap Simha ಅವರನ್ನ ಬಿಟ್ರೆ ಇವರೇ ಸೂಕ್ತ ಅಭ್ಯರ್ಥಿ ಅಂತ ಮಾತುಕತೆಯನ್ನ ನಡೆಸಲಾಗಿದೆಯಂತೆ. Pratap ಸಿಂಹಗೆ ಕಾರ್ಯಕರ್ತರು, ಮುಖಂಡರು, ಮಾಜಿ ಶಾಸಕರ ವಿರೋಧ ಇದೆ ಎನ್ನಲಾಗ್ತಿದೆ. ಪಕ್ಷದಲ್ಲೇ Pratap Simha ಅವರಿಗೆ ಹೆಚ್ಚು ವಿರೋಧ ವ್ಯಕ್ತವಾಗ್ತಾ ಇದ್ದು, ಸಮುದಾಯ ಸಹ ನಿಲ್ಲೋದು ಅನುಮಾನ ಅಂತ ಹೇಳಲಾಗ್ತಿದೆ. ಈ ಹಿನ್ನೆಲೆಯಲ್ಲಿ ಹೊಸ ಪ್ರಯೋಗ ಮಾಡಬಹುದು ಅಂತ ಹೇಳಿರೋ BJP ನಾಯಕರು ಈ ಅಭಿಪ್ರಾಯಕ್ಕೆ ಬಂದಿರಬಹುದು. ಅಲ್ಲದೆ ಒಡೆಯರ್ಗೆ Mysore ಟಿಕೆಟ್ ಕೊಟ್ರೆ ಮಂಡ್ಯ, ಚಾಮರಾಜನಗರದಲ್ಲೂ BJP ಗೆ ಲಾಭ ಆಗಬಹುದು ಅನ್ನೋ ಲೆಕ್ಕಾಚಾರವನ್ನ ಹಾಕಿಕೊಳ್ಳಲಾಗಿದೆ. ಹೀಗಾಗಿ ಈ ನಿರ್ಧಾರವನ್ನ ಕೈಗೊಂಡ್ರೆ ಹಳೆ Mysore ಭಾಗದಲ್ಲೂ ಪ್ಲಸ್ ಅನ್ನೋ ಲೆಕ್ಕಾಚಾರಕ್ಕೆ BJP ಬಂದಿದೆ. yaduveer ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರನ್ನ ಪಕ್ಷಕ್ಕೆ ಸೆಳೆಯೋದಕ್ಕೆ BJP ಯತ್ನ ನಡೆಸಿ ಈ ಹಿಂದೆ ಒಂದು ಸುತ್ತಿನ ಮಾತುಕತೆಯನ್ನು ನಡೆಸಿದೆ ಅಂತ ಹೇಳಲಾಗ್ತಿದೆ. yaduveer ಕೂಡ ರಾಜಕೀಯಕ್ಕೆ ಬರೋದಕ್ಕೆ ಉತ್ಸಾಹ ತೋರಿದ್ದಾರಂತೆ. ಇದನ್ನೇ ಪ್ಲಸ್ ಆಗಿಟ್ಕೊಂಡಿರೋ CM Siddaramaiah ಅಗತ್ಯ ಬಿದ್ರೆ ಅವರನ್ನ Mysore ಕ್ಷೇತ್ರಕ್ಕೆ ಅಭ್ಯರ್ಥಿಯನ್ನಾಗಿ ಮಾಡಿದ್ರೆ ಹೇಗೆ ಅನ್ನೋ ಲೆಕ್ಕಾಚಾರವನ್ನ ಮಾಡಿದ್ದಾರೆ ಎನ್ನಲಾಗಿದೆ. ಅಗತ್ಯ ಬಿದ್ರೆ ತಾವೇ yaduveer ಅವರ ಜೊತೆ ಮಾತನಾಡೋದಾಗೂ ಕೂಡ ಹೇಳಿದ್ದಾರೆ ಅಂತ ತಿಳಿದು ಬಂದಿದೆ. ಆದ್ರೆ ಈ ಬಗ್ಗೆ BJP ತನ್ನ ರಾಜಕೀಯ ತಂತ್ರಗಾರಿಕೆಯನ್ನ ಶುರು ಮಾಡಿದ್ದು, ಯಾರಿಗೆ ಟಿಕೆಟ್ ಸಿಗುತ್ತೆ ಅನ್ನೋದು ಸದ್ಯದ ಕುತೂಹಲ.